ಪ್ರಯಾಣಕ್ಕೆ ಅತ್ಯಂತ ಸುಖಕರ ವ್ಯವಸ್ಥೆ ಅಂತಂದರೆ ರೈಲು ಪ್ರಯಾಣ. ಮಹಿಳೆಯರಿಗಿರ್ಬೋದು, ಮಕ್ಕಳಿಗಿರ್ಬೋದು, ಹಿರಿಯರಿಗಿರ್ಬೋದು, ಎಲ್ಲರಿಗೂ ಸಹ ಸುಖ ಪ್ರಯಾಣಕ್ಕೆ ಇರುವಂತಹ ಒಂದು ವ್ಯವಸ್ಥೆ. ಆದರೆ ಅನೇಕ ಬಾರಿ ರೈಲು ಪ್ರಯಾಣದ ನಂತರದಲ್ಲಿ ನಾವು ಅನೇಕ ವಸ್ತುಗಳನ್ನು ಕಳೆದುಕೊಂಡಿದ್ದು ಗಮನಕ್ಕೆ ಬರುತ್ತೆ. ಆದರೆ ಅದನ್ನು ಪಡೆಯೋದಕ್ಕೆ ಆಗದಲೇ ಆತಂಕಕ್ಕೆ ಒಳಗಾಗ್ತೀವಿ. ಎಷ್ಟೋ ಸಲ ರೈಲಿನಿಂದ ಇಳಿದ ನಂತರದಲ್ಲಿ ನಾವು ಅದನ್ನು ನೋಡಿಕೊಂಡು ಅದನ್ನು ಪಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ವಲ್ಲ ಅನ್ನುವಂಥ ಆತಂಕಕ್ಕೆ ಒಳಗಾಗ್ತೀವಿ. ಆದರೆ ಈ ಆತಂಕ ಬೇಡ. ರೈಲಿನಲ್ಲಿ ನೀವು ಕಳೆದುಕೊಂಡ ವಸ್ತುಗಳನ್ನು ಮತ್ತೆ ಪಡೆಯೋದಕ್ಕೆ ಒಂದು ಅವಕಾಶ ಇದೆ. ಇಲ್ಲಿ ಪೊಲೀಸ್ ವ್ಯವಸ್ಥೆ ಅದನ್ನೆಲ್ಲ ಫೋಟೋ ತೆಗೆದು ಒಂದು ವೆಬ್ಸೈಟ್ನಲ್ಲಿ ಹಾಕಲಾಗಿರುತ್ತೆ. ಆ ವೆಬ್ಸೈಟ್ನಲ್ಲಿ ಸರ್ಚ್ ಮಾಡೋದ್ರ ಮೂಲಕ ನಿಮ್ಮ ವಸ್ತುಗಳನ್ನು ಮರಳಿ ನೀವು ಪಡೆಯೋದಕ್ಕೆ ಅವಕಾಶವನ್ನು ಮಾಡಿಕೊಡಲಾಗುತ್ತೆ. ಅದು ಆಪರೇಷನ್ ಅಮನ್ ಅಂತ ಹೇಳ್ಬಿಟ್ಟು ಅದರಲ್ಲಿ ನೀವು ಸರ್ಚ್ ಮಾಡಿ ನಿಮ್ಮ ವಸ್ತುಗಳನ್ನು ಪಡೆಯೋದ್ರ ಮೂಲಕ ಮತ್ತೆ ನೀವು ರೈಲು ಪ್ರಯಾಣವನ್ನು ಸುಖಕರವಾಗಿ ಆನಂದಿಸ್ಬೋದು, ಮಾಡ್ಬೋದು. ಈ ಒಂದು ವಿಡಿಯೋ ಇಷ್ಟ ಆಗಿದರೆ ಎಲ್ಲರಿಗೂ ಶೇರ್ ಮಾಡಿ.